you know ಹೊಡಪ್ಪ ಸಂಗೇನಾ ನಾನು ಬಾಳ ಬಡವ ಹಾ ಒಂದು ಸಮಯದಲ್ಲಿ ನಾನು ಬಾಳ ಬಡವ ಹಾ ಅರ್ವಿಂದ್ ಹರ್ಕಲ್ ಆಗಿ ತಲ ಮನೆಯಾಗ ಕೆಲಸ ಮಾಡ್ತಾ ಇದ್ದೆ ಆ ಕೆಲಸ ಮಾಡುವ ಸಂದರ್ಭದಾಗ ಹಿಂದೊಮ್ಮೆ ನಾನು ಗೆಳೆಗಾರನಾಗಿ ಕೆಲಸ ಮಾಡ್ತಾನೆ ಇದ್ದೆ ಆದ್ರೂ ಮಾತು ಕೊಟ್ಟಿದ ಈ ಗೆಳೆಗಾರನ ನೆನಪಾದಾಗ ನಿನ್ನನ್ನ ಕರೆಸಿ ನಾನು ಗೆಳೆತನ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ನಿ ಆ ಮಾತಿನ ಪ್ರಕಾರವಾಗಿ ಆ ಮಾತನ್ನ ಉಳಿಸಿಕೊಳ್ಳುವ ಲೆಕ್ಕದಾಗ ನನ್ನನ್ನ ಕರೆದು ಏನೇ ಹೇಳಿದ್ರು ಗೆಳೆತನ ಮಾಡು ಅಂತ ಹೇಳಿದೆ ನಿನ್ನ ಮಾತಿಗೆ ನಾ ಒಪ್ಪಿ ಗೆಳೆತನ ಮಾಡಿದೆ ಆದ್ರೂ ನಿನ್ನ ಮಾತನ್ನ ನೀನು ಉಳಿಸಿಕೊಂಡು ನನ್ನಂತೆ ಕೊಡಿಸ್ತೀನಿ ನಾನೇನೇ ತೊಟ್ಟಿದ್ದೇನೋ ಎಲ್ಲೆಲ್ಲಿ ಏನೇನ್ ಇಟ್ಟಿದ್ದೇನೋ ಹಾಗೆ ಮಾಡ್ತೀನಿ ಅಂತ ನನ್ನ ಕಳಿಸಿದ್ಯಾ ಇವತ್ತಿನಿಂದ ದೂರ ಆಗೋಯ್ತು ಸಂಗ್ಯಾನ ದೂರ ಆಗೋಯ್ತು ನಿನ್ನ ಮಾತನ್ನ ನೀನು ಉಳಿಸ್ಕೊಂಡಿದ್ಯಾ ಹಾಗೆ ನಿನ್ನ ಗೆಳೆತರ ನನ್ನ ಮಾಡಿದ್ದೇನೆ ಹಾಗಂತ ಈ ಊರ್ನಾಗ ಯಾರ್ ಬಾಳೆ ಯಾರ್ ಯಾರಿಗೂ ಗುರ್ತ ಹಚ್ಚ ಈ ಬಾಳೆ ಅಂತಂದ್ರೆ ಈಗಿನ ಗೆಳತನ ಅಲ್ಲ ಹೌದು ಈಗಿನ ಗೆಳತರ ಅಲ್ಲ ಚಿಕ್ಕ ಪ್ರಾಯದಲ್ಲಿ ಚಿಕ್ಕ ಪ್ರಾಯದಲ್ಲಿ ಹೋಗುವಾಗ ಗೆಳತನ ಹೌದು ಸಂಗೇಟಿ ಈ ಮಧ್ಯದಲ್ಲಿ ಸ್ವಲ್ಪ ತುಂಡಾಗಿ ಹೋಯ್ತು ಹೌದು ಈಗ ಅದನ್ನ ಈಗ ಇಬ್ಬರು ಬೆರ್ತಿದ್ದೇವೆ ಈಗ ಬೆಸಕೊಂಡಿದೀವಿ ಹೌದು ಈ ಬೆಸಗಿ